ಒಂದು ಪುಟ್ಟ ಹಳ್ಳಿಯಲ್ಲಿ ಅನ್ವಿತಾ ಮತ್ತು ಅಮೃತಾ ಎಂಬ ಇಬ್ಬರು ಸಹೋದರಿಯರಿದ್ದರು. ಅನ್ವಿತಾ ದೊಡ್ಡವಳು, ಸಮಾಧಾನಚಿತ್ತದ ಸ್ವಭಾವದವಳು. ಅಮೃತಾ ಚಿಕ್ಕವಳು, ತುಂಬಾ ಚುರುಕು ಮತ್ತು ತುಂಟಾಟದ ಹುಡುಗಿ. ಇವರ ತಂದೆ ತಾಯಿ ಇಬ್ಬರನ್ನೂ ಸಮಾನವಾಗಿ ಪ್ರೀತಿಸುತ್ತಿದ್ದರು. ಆದರೆ ಇವರಿಬ್ಬರ ಸ್ವಭಾವಗಳು ಮಾತ್ರ ಉತ್ತರ ದಕ್ಷಿಣದಂತಿದ್ದವು. ಬಾಲ್ಯದಲ್ಲಿ ಅಮೃತಾ ಏನಾದರೂ ತಪ್ಪು ಮಾಡಿದರೆ ಅನ್ವಿತಾಳೇ ಅಮ್ಮನ ಬೈಗುಳವನ್ನು ಕೇಳಿಸಿಕೊಳ್ಳುತ್ತಿದ್ದಳು. ನೀನು ದೊಡ್ಡವಳು, ಅವಳಿಗೆ ಬುದ್ಧಿ ಹೇಳಬೇಕಲ್ಲವೇ ಎಂದು ಅಮ್ಮ ಅನ್ವಿತಾಳನ್ನು ಬೈಯುತ್ತಿದ್ದರು. ಆದರೆ ಅನ್ವಿತಾ ಎಂದಿಗೂ ತಂಗಿಯ ಮೇಲೆ ಸಿಟ್ಟಾಗುತ್ತಿರಲಿಲ್ಲ. ಬದಲಾಗಿ ಅಮೃತಾಳಿಗೆ ಇಷ್ಟವಾದ ಸಕ್ಕರೆ ಮಿಠಾಯಿ ಕೊಟ್ಟು ಅವಳು ಮತ್ತೆ ತಪ್ಪು ಮಾಡದಂತೆ ಪ್ರೀತಿಯಿಂದ ಹೇಳುತ್ತಿದ್ದಳು. ಒಮ್ಮೆ ಹಳ್ಳಿಯ ಜಾತ್ರೆಯಲ್ಲಿ ಅಮೃತಾ ಜನಸಂದಣಿಯಲ್ಲಿ ಅನ್ವಿತಾಳ ಕೈ ಬಿಟ್ಟು ಎಲ್ಲೋ ಹೋಗಿಬಿಟ್ಟಳು. ಅನ್ವಿತಾ ಗಾಬರಿಯಿಂದ ಅಳುತ್ತಾ ಇಡೀ ಜಾತ್ರೆಯ ಮೈದಾನವನ್ನೆಲ್ಲ ಹುಡುಕಾಡಿದಳು. ಕೊನೆಗೆ ಅಮೃತಾ ಐಸ್ ಕ್ರೀಂ ಗಾಡಿಯ ಮುಂದೆ ನಿಂತಿರುವುದನ್ನು ಕಂಡಾಗ ಅನ್ವಿತಾಳಿಗೆ ಜೀವ ಬಂದಂತಾಯಿತು. ಅಂದು ಅನ್ವಿತಾ ತಂಗಿಯನ್ನು ಗಟ್ಟಿಯಾಗಿ ಅಪ್ಪಿಕೊಂಡು ಅತ್ತಿದ್ದನ್ನು ಕಂಡು ಊರವರ ಕಣ್ಣಲ್ಲೂ ನೀರು ಬಂದಿತ್ತು. ಕಾಲ ಉರುಳಿತು. ಅನ್ವಿತಾ ಓದಿನಲ್ಲಿ ಮುಂದಿದ್ದಳು. ಅವಳಿಗೆ ಶಿಕ್ಷಕಿಯಾಗಬೇಕೆಂಬ ಆಸೆ. ಅಮೃತಾಳಿಗೆ ಚಿತ್ರಕಲೆ ಮತ್ತು ವಿನ್ಯಾಸದ ಬಗ್ಗೆ ಆಸಕ್ತಿ. ತಂದೆಯ ಆರ್ಥಿಕ ಪರಿಸ್ಥಿತಿ ಅಷ್ಟೊಂದು ಚೆನ್ನಾಗಿರಲಿಲ್ಲ. ಇಬ್ಬರನ್ನೂ ಪಟ್ಟಣಕ್ಕೆ ಕಳುಹಿಸಿ ಓದಿಸುವುದು ಕಷ್ಟವಾಗಿತ್ತು. ಇದನ್ನು ಅರಿತ ಅನ್ವಿತಾ ತನ್ನ ಶಿಕ್ಷಕಿ ತರಬೇತಿಯನ್ನು ಪತ್ರವ್ಯವಹಾರದ ಮೂಲಕ ಮಾಡಲು ನಿರ್ಧರಿಸಿದಳು. ಇದರಿಂದ ತಂಗಿ ಅಮೃತಾ ಪಟ್ಟಣದ ದೊಡ್ಡ ಕಾಲೇಜಿನಲ್ಲಿ fashion ಡಿಸೈನಿಂಗ್ ಕಲಿಯಲು ಅನುಕೂಲವಾಯಿತು. ಅನ್ವಿತಾ ಹಳ್ಳಿಯಲ್ಲೇ ಇದ್ದು ತಂದೆಗೆ ಹೊಲದ ಕೆಲಸದಲ್ಲಿ ನೆರವಾಗುತ್ತಾ ರಾತ್ರಿ ಹೊತ್ತು ಓದುತ್ತಿದ್ದಳು. ಕೆಲವು ವರ್ಷಗಳ ನಂತರ ಅಮೃತಾ ತನ್ನ ಓದನ್ನು ಮುಗಿಸಿ ದೊಡ್ಡ ನಗರದಲ್ಲಿ ಕೆಲಸಕ್ಕೆ ಸೇರಿದಳು. ಅವಳಿಗೆ ಹೊಸ ಪರಿಸರ, ಹೊಸ ಸ್ನೇಹಿತರು ಸಿಕ್ಕಿದರು. ಕೆಲಸದ ಒತ್ತಡದಲ್ಲಿ ಅವಳು ಹಳ್ಳಿಯಲ್ಲಿದ್ದ ಅಕ್ಕನನ್ನು ಫೋನ್ ಮಾಡಿ ಮಾತನಾಡುವುದನ್ನೇ ಮರೆತುಬಿಟ್ಟಳು. ಅನ್ವಿತಾ ಹಳ್ಳಿಯಲ್ಲೇ ಸಣ್ಣದೊಂದು ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕಿಯಾಗಿ ಕೆಲಸಕ್ಕೆ ಸೇರಿದ್ದಳು. ಒಂದು ದಿನ ಅಮೃತಾಳಿಗೆ ದೊಡ್ಡ ಪ್ರಾಜೆಕ್ಟ್ ಒಂದರಲ್ಲಿ ತೊಂದರೆಯಾಯಿತು. ಅವಳು ಸಿದ್ಧಪಡಿಸಿದ ವಿನ್ಯಾಸಗಳನ್ನು ಯಾರೋ ಕಳ್ಳತನ ಮಾಡಿದ್ದರು. ಅಮೃತಾ ಸೋತು ಹೋದಳು.
ಕಣ್ಣೀರು ಹಾಕುತ್ತಾ ಅಕ್ಕನಿಗೆ ಫೋನ್ ಮಾಡಿದಳು. ಅನ್ವಿತಾ ತಕ್ಷಣ ನಗರಕ್ಕೆ ಹೋದಳು. "ಅಮೃತಾ, ನಿನ್ನ ಕಲೆ ನಿನ್ನ ತಲೆಯಲ್ಲಿದೆ, ಕಾಗದದಲ್ಲಲ್ಲ. ನೀನು ಮೊದಲಿನಿಂದಲೂ ಸೃಜನಶೀಲ ಹುಡುಗಿ. ಈ ಸೋಲಿಗೆ ಹೆದರಬೇಡ" ಎಂದು ಧೈರ್ಯ ತುಂಬಿದಳು. ಅಕ್ಕನ ಬೆಂಬಲದಿಂದ ಅಮೃತಾ ಕೇವಲ ಎರಡೇ ದಿನಗಳಲ್ಲಿ ಹೊಸ ವಿನ್ಯಾಸಗಳನ್ನು ಸಿದ್ಧಪಡಿಸಿ ತನ್ನ ಕಂಪನಿಯಲ್ಲಿ ದೊಡ್ಡ ಪ್ರಶಸ್ತಿ ಗೆದ್ದಳು. ಅನ್ವಿತಾಳ ಮದುವೆಯ ಪ್ರಸ್ತಾಪ ಬಂದಾಗ ಅಮೃತಾ ತಾನು ಗಳಿಸಿದ ಹಣವನ್ನೆಲ್ಲ ಅಕ್ಕನ ಮದುವೆಗೆ ಖರ್ಚು ಮಾಡಿದಳು. "ನೀನು ನನಗಾಗಿ ನಿನ್ನ ಸುಖವನ್ನೆಲ್ಲ ತ್ಯಾಗ ಮಾಡಿದ್ದೀಯ ಅಕ್ಕ, ಈಗ ನನ್ನ ಸರದಿ" ಎಂದಳು ಅಮೃತಾ. ಮದುವೆಯಾಗಿ ಬೇರೆ ಮನೆಗೆ ಹೋದ ಮೇಲೂ ಅನ್ವಿತಾ ತನ್ನ ತಂಗಿಯ ಬಗ್ಗೆ ಅಷ್ಟೇ ಕಾಳಜಿ ವಹಿಸುತ್ತಿದ್ದಳು. ಇಬ್ಬರೂ ಈಗ ವಯಸ್ಸಾದ ಮೇಲೆ ಕುಳಿತು ಹಳೆಯ ನೆನಪುಗಳನ್ನು ಮೆಲುಕು ಹಾಕುತ್ತಾರೆ. ಕಥೆಯ ನೀತಿ: ಸಹೋದರಿಯರ ಸಂಬಂಧ ಎನ್ನುವುದು ಕೇವಲ ರಕ್ತದ ಸಂಬಂಧವಲ್ಲ. ಅದು ನಂಬಿಕೆ, ತ್ಯಾಗ ಮತ್ತು ಒಬ್ಬರಿಗೊಬ್ಬರು ನೀಡುವ ಬೆಂಬಲದ ಮೇಲೆ ನಿಂತಿರುತ್ತದೆ. ಎಷ್ಟೇ ದೂರವಿದ್ದರೂ, ಎಷ್ಟೇ ಭಿನ್ನಾಭಿಪ್ರಾಯಗಳಿದ್ದರೂ ಕಷ್ಟದ ಸಮಯದಲ್ಲಿ ನೆರವಾಗುವುದು ಕುಟುಂಬದ ಶಕ್ತಿ.